ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಷ್ಟೋ ಜನ ನಮ್ಮ ಹತ್ರ ಸಾಲ ಇಸ್ಕೊಂಡು ಹೋಗಿರ್ತಾರೆ, ಒಡವೆಗಳು ಇಸ್ಕೊಂಡು ಹೋಗಿರ್ತಾರೆ, ಸೀರೆಗಳು ಇಸ್ಕೊಂಡಿರ್ತಾರೆ, ದುಡ್ಡು ಇಸ್ಕೊಂಡು ಹೋಗಿರ್ತಾರೆ, ಅಥವಾ ನಮ್ಮ ವೆಹಿಕಲ್ನ ಸಮೇತ ಇಸ್ಕೊಂಡು ಹೋಗಿರೋರು ಇರ್ತಾರೆ. ಇಸ್ಕೊಂಡು ಹೋಗ್ಬಿಟ್ಟು ಅವರು ಯೂಸ್ ಮಾಡ್ಕೊಳ್ಳೋದು, ಅಥವಾ ನಮ್ಮ ಹತ್ರ ಸಾಲ ಇಸ್ಕೊಂಡು ಹೋಗಿ ಅದನ್ನು ಬಡ್ಡಿ ಕೊಟ್ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಅಥವಾ ನಮ್ಮ ಒಡವೆನ ತೊಗೊಂಡು ಹೋಗ್ಬಿಟ್ಟು ಅವ್ರು ಫ್ಲಡ್ಜ್ ಮಾಡಿಬಿಡೋದು ಅವರ ಕಷ್ಟಕ್ಕೆ ಅಂತೇಳ್ಬಿಟ್ಟು, ಅಥವಾ ನಮ್ಮ ವೆಹಿಕಲ್ನಗಳನ್ನ ತೊಗೊಂಡು ಹೋಗ್ಬಿಟ್ಟು ಅವರು ಬೇರೆಯವ್ರಿಗೆ ಕೊಟ್ಟು ಅಥವಾ ಬೇರೆ ವಿಧಾನದಲ್ಲಿ ಅಥವಾ ಮಾರಿಬಿಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ನಾವು ಕೇಳೋಕ್ಕೋಯ್ತು ಅಂತಂದರೆ ನಮ್ಮ ಹೆಸರನ್ನ ಅಪಪ್ರಚಾರ ಮಾಡೋದು, ಓ ಅವಳು ಆ ಥರ, ಅವನು ಆ ಥರ, ಅವ್ನು ಹೀಗೆ ಮಾಡ್ದ ಹಾಗೆ ಮಾಡ್ದ ಅಂತೇಳ್ಬಿಟ್ಟು ಇಲ್ಲ ಸಲ್ಲದೆಲ್ಲ ನಮ್ಮ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ. ಸೊ ನಾವು ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತಂದರೆ, ಬುದ್ಧಿ ಕಲಿಸೋದಂದ್ರೆ ಪನಿಷ್ಮೆಂಟ್ ಅಂತಲ್ಲ, ಅದು ಅವರಿಗೆ ಅರಿವಾಗಬೇಕು. ಅವ್ರಿಗೆ ಅರಿವಾಗಿ ನಮ್ಮ ಹತ್ರ ಬಂದು ತಪ್ಪಾಯಿತು ನಾನು ಮಾಡಿರೋಂಥದ್ದು ಅಂತ ಹೇಳ್ಬಿಟ್ಟು ಅವರು ಅವರ ರೆಕಗ್ನೈಸೇಷನ್ ಅಂದರೆ ಅವ್ರು ಅರ್ಥ ಮಾಡಬೇಕು, ಸಾರಿ ರಿಯಲೈಸೇಷನ್ ಅವ್ರಿಗಾಗಬೇಕು ಅನ್ನೋದಕ್ಕೆ ಇವತ್ತು ನಾನು ಹೇಳುವಂತಹ ಸರಳವಾದ ಪರಿಹಾರವನ್ನು ನೀವು ಮಾಡಬೇಕು. ನೋಡಿ, ಇಷ್ಟು ಅಗಲ ಚಟ್ಟಿ ತೋರಿಸ್ತಾ ಇದೆ, ಮೀನ್ಸ್ ಇದು ಮಣ್ಣಿನ ಒಂದು ಪಾತ್ರೆ. ಈ ಥರನಾದರೂ ತೊಗೋಬೋದು, ಇಲ್ಲದಿದ್ದರೆ ಗಾಜಿನ ಪಿಂಗಾಣಿದು ಅಂತ ಏನಿರುತ್ತೆ ಎಲ್ಲರ ಮನೇಲೂ ಇರುತ್ತೆ. ಇಲ್ಲದಿದ್ದರೆ ಇದು ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಅಂತಲೇ ನೀವು ತೊಗೊಂಬರ್ಬೋದು. ಸೊ ಇದಕ್ಕೆ ಬಂದ್ಬಿಟ್ಟು ನೀವು ಶುದ್ಧವಾದ ಒಂದಿಷ್ಟನ್ನು ಕೆಳಗಡೆ ಒಂದು 2 ಹಿಡಿ ಮರಳನ್ನು ಹಾಕಿ, ಆ ನಂತರ ಇಜ್ಜಲು ಅಂತ ನಾವು ಏನು ಹೇಳ್ತೀವಿ ಆ ಇಜ್ಜಲನ್ನು ನೀವು ತೊಗೊಂಬರ್ಬೇಕು. ಅಥವಾ ನಿಮ್ಮ ಮನೇಲಿ ತಂದಿಟ್ಟಿರೋದಾದರೂ ಆಯಿತು, ಚಾರ್ಕೋಲ್ ಅಂತ ಏನು ಹೇಳ್ತೀವಿ ಅದನ್ನು ಹಾಕಿ. ಅದಾದ ನಂತರ ನಿಮ್ಮ ಮನೆಯ ಉತ್ತರ ದಿಕ್ಕಿಗೆ ಈ ಚಟ್ಟಿಯನ್ನು ಇಡಬೇಕು, ಅಂದರೆ ಈ ಮಣ್ಣಿನ ಪಾತ್ರೆಯನ್ನು ಇಡಬೇಕು. ಇದನ್ನು ಮಾಡೋದು ನೀವು ಶನಿವಾರ ಮತ್ತು ಭಾನುವಾರನೇ ಮಾಡಬೇಕು. ಈಗ ಶನಿವಾರ ಮಾಡಿದ್ರೆ ಶನಿವಾರನೇ ಮಾಡಿ, ಭಾನುವಾರ ಅಂದರೆ ಭಾನುವಾರನೇ ಮಾಡಿ. ಇಲ್ಲ ಅಂದರೆ ಪೌರ್ಣಮಿ ತಿಥಿ ಆದಮೇಲೆ ಪ್ರಥಮ ತಿಥಿ ಅಂತ ಬರುತ್ತೆ, ಪೌರ್ಣಮಿ ಆಗಿದ್ದು ನೆಕ್ಸ್ಟ್ ಡೇಗೆ ಆ ತಿಥಿ, ಶನಿವಾರ ಭಾನುವಾರ ಜೊತೆಗೆ ಪೌರ್ಣಮಿ ತಿಥಿ. ಅದು ಬಂದು ರಾಹುಕಾಲದಲ್ಲೇ ಮಾಡಿದ್ರೆ ಇನ್ನಷ್ಟು ಶ್ರೇಷ್ಠ, ಜೊತೆಗೆ ಎಕ್ಸಾಕ್ಟ್ಲಿ 100% ನಿಮಗೆ ಫಲ ಸಿಗುತ್ತೆ. ಹಾಗಾಗಿ ಈ ಮರಳು ಹಾಕಿದ್ಮೇಲೆ ಚಾರ್ಕೋಲು ಅಥವಾ ಇಜ್ಜಲು ಅಂತ ನಾವೇನು ಹೇಳ್ತೀವಿ ಅದನ್ನು ಹಾಕಬೇಕು. ಎಳ್ಳೆಣ್ಣೆ ತಂದಿಟ್ಕೊಳ್ಳಿ. ಎಳ್ಳೆಣ್ಣೆನ ನೀವೇನು ಮಾಡಬೇಕು, ಯಾವ ಕಾರ್ಯಕ್ಕೆ ಅವ್ನು ವೆಹಿಕಲ್ ಇಸ್ಕೊಂಡು ಹೋಗಿದ್ರೆ ನನ್ನ ವೆಹಿಕಲ್ ವಾಪಸ್ ಬರಲಿ ಅಂತಲೇ ಸ್ಪೂನಲ್ಲಿ ಹಾಕಬೇಕು. ಸ್ಪೂನ್ ಬಂದು ಎಂಜಲಾಗಿರಬಾರ್ದು, ಪಿಂಗಾಣಿದು ಆಗಿರಬಾರ್ದು, ಪ್ಲಾಸ್ಟಿಕ್ದು ಆಗಿರಬಾರ್ದು. ಅದು ಬಂದು ಸ್ಟೀಲ್, SS ಅಂತ ಏನು ಹೇಳ್ತೀವಿ, ಸ್ಟೈನ್ಲೆಸ್ ಸ್ಟೀಲ್ ಅಂತೀವಲ್ಲ, ಸ್ಟೀಲ್ ಚಮಚದಲ್ಲೇ ಎಣ್ಣೆಯನ್ನು ಇದಕ್ಕೆ ಹಾಕಬೇಕು. ಪ್ರತಿ ಬಾರಿ ಹಾಕಬೇಕಾದ್ರೆ ಅಂದರೆ ಒಂದೇ ಕೋರಿಕೆ ಇರಬೇಕು, 15 ದಿನ ಹಾಕಬೇಕು. 15 ದಿನ ಆದ ನಂತರ ಈ ಚಟ್ಟಿ ಅಥವಾ ಈ ಮಣ್ಣಿನ ಪಾತ್ರೆ ಅಥವಾ ಪಿಂಗಾಣಿ ಬೌಲ್ ಅಂತ ಏನು ತೋರಿಸ್ತೀವಿ, ತೋರಿಸಿಲ್ಲ ನಾನು, ಇದು ಮಣ್ಣಿಂದ ತೋರಿಸಿದ್ದು. ನೀವು ಪಿಂಗಾಣಿ ಬೌಲು ಅಥವಾ ಗಾಜಿನ ಬೌಲು ನೀವು ಇಟ್ಕೊಳ್ಳೋದಾದರೆ ಅದನ್ನು ತೊಗೊಂಡು ಹೋಗ್ಬಿಟ್ಟು ನಿಮ್ಮ ಮನೆಯ ಹೊರಗಡೆ ಏನು ಮಾಡಬೇಕು, ಅದಕ್ಕೆ ಸ್ವಲ್ಪ ಕಟ್ಟಿಗೆ ತಪ್ಪಿದರೆ ಇಜ್ಜಲು ಜೊತೆಗೆ ಎಂಥದ್ದು ತೆಂಗಿನಕಾಯಿ ಚಿರಟೆ ಇರ್ತದಲ್ಲ, ಅದು ಪೇಪರ್ ಹಾಕಿ ಅದನ್ನು ಸುಟ್ಟಾಕಬೇಕು. ನಿಮಗೆ ಅಲ್ಲಿ ಸುಟ್ಟಾಕೋಕ್ಕೆ ಜಾಗ ಇಲ್ವಾ, ಅಥವಾ ಮನೆಯ ಮುಂಭಾಗದಲ್ಲಿ ಒಂದು ಪಕ್ಕಕ್ಕೆ ಹಾಕಿ. ಇಲ್ಲ ಮೇಡಮ್, ನಾನು ಅಪಾರ್ಟ್ಮೆಂಟಲ್ಲಿದ್ದೀನಿ, ನನಗೆ ಬೆಂಗಳೂರವ್ರದ್ದೆಲ್ಲ ಪ್ರಾಬ್ಲಮ್ ಏನು ಅಂದರೆ ಅಪಾರ್ಟ್ಮೆಂಟು ಅಪಾರ್ಟ್ಮೆಂಟು ಅಂತಲೇ ಹೇಳ್ತಾ ಇರ್ತಾರೆ. ಸೊ ಅಪಾರ್ಟ್ಮೆಂಟಲ್ಲಿ ಇದ್ದವ್ರು ಏನು ಮಾಡ್ಬೋದು ಅಂದರೆ, ನಿಮ್ಮ ಮನೆ ಅಪಾರ್ಟ್ಮೆಂಟಲ್ಲಿರೋ ಬಾತ್ರೂಮಲ್ಲೇ ಮಾಡಿ. ಒಂದು ಹಳೆಯದಾಗಿರುವಂತಹ ಯಾವುದಾದ್ರೂ ಒಂದು ಪಾತ್ರೆ ಇಟ್ಕೊಳ್ಳಿ, ಇಂಡೇಲಿಯಂ ಪಾತ್ರೆ, ಅದರೊಳಗಡೆಗೇ ಹಾಕಿ ಸುಡಿ. ಕ್ಲೀನಾಗಿ ಸುಟ್ಟು ಆ್ಯಶ್ ಆದ ನಂತರ ನೀವೇನು ಮಾಡಬೇಕು, ಆ್ಯಶ್ನ ತೆಗೆದು ಸಪ್ರೇಟಾಗಿ ಒಂದು ಕವರಿಗೆ ಹಾಕಿ, ಡಸ್ಟ್ಬಿನ್ಗೆ ಹಾಕಿ, ಇಲ್ಲಾಂದರೆ ನೀವು ಗಾರ್ಬೇಜ್ಗೆ ನೀವೇನೇ ತೊಗೊಂಡೋಗಿ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಹತ್ರ ಇಸ್ಕೊಂಡೋಗಿರೋ ಒಡವೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಅಂದರೆ ಬಟ್ಟೆ ಅಂದರೆ ರೇಷ್ಮೆ ಸೀರೆಗಳಾಗಿರ್ಬೋದು, ಹಣ ಆಗಿರ್ಬೋದು, ಅಥವಾ ಇನ್ನು ಬೇರೆ ಏನು ಇಸ್ಕೊಂಡು ಹೋಗಿರ್ತಾರೆ ಅದು ಖಂಡಿತವಾಗ್ಲೂ ಅವರು ವಾಪಸ್ಸು ತಪ್ಪಾಯಿತು ಅಂತ ಹೇಳಿ ಕ್ಷಮೆ ಯಾಚಿಸಿ ನಿಮಗೆ ಇದನ್ನು ತಂದುಕೊಡ್ತಾರೆ. ಇದು ಎವ್ರಿ 15 ಡೇಸ್ ಒನ್ಸ್ ನೀವು ಮಾಡುವಂತಹ ಪರಿಹಾರ. ಈ ಪರಿಹಾರವನ್ನು ಮಕ್ಕಳು ಮಾಡೋದು ಬೇಡ, ಗರ್ಭಿಣಿಯರು ಮಾಡೋದು ಬೇಡ, ಜೊತೆಗೆ ಡೆಲಿವರಿ ಆಗಿರೋರು ಮಾಡೋದು ಬೇಡ. ಅಂದರೆ ನಾರ್ಮಲಾಗಿ ಗಂಡಸು ಮಾಡ್ಬೋದು, ಹೆಂಗಸು ಮಾಡ್ಬೋದು, ಅಥವಾ ಇಬ್ಬರೂ ಒಟ್ಟಿಗೆ ಸೇರಿ ಮಾಡಿದ್ರೆ ಒಂದು ಮನೇಲಿ ಖಂಡಿತವಾಗ್ಲೂ ಅತ್ಯಂತ ಶುಭವಾಗುತ್ತೆ. ಈ ಸರಳ ಪರಿಹಾರವನ್ನು ದಯವಿಟ್ಟು ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.